ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡಿ ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿರುವ ಮತ್ತು ಪುತ್ತೂರಿನ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟಿರುವ ಶಾಸಕ ಅಶೋಕುಮಾರ್ ರೈಯವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ವಿರುದ್ಧ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅಮರ್ ಜವಾನ್ ಜ್ಯೋತಿ ಸ್ಮಾರಕದ ಬಳಿ ಪ್ರತಿಭಟನೆ ನಡೆಯಿತು. ಕಾಂಗ್ರೆಸ್ ವಕ್ತಾರ ಎಂಜಿ ಹೆಗ್ಡೆ ಮಾತನಾಡಿ, ಬಿಜೆಪಿಯವರು ನವ ಹಿಂದುತ್ವದ ಹೆಸರಿನಲ್ಲಿ ನಕಲಿ ಹಿಂದುತ್ವನ ಮಾಡಿಕೊಂಡು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯವನ್ನ ಮಾಡುತ್ತಿದ್ದಾರೆ. ಹಿಂದುತ್ವ ಎಂದು ಹೇಳಿಕೊಂಡು ದೇವಸ್ಥಾನದ ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿದ್ದಾರೆ. ಇವರ ನಕಲಿ ಹಿಂದುತ್ವವನ್ನ ನಿರಂತರ ವಿರೋಧಿಸಬೇಕು. ಹಿಂದುತ್ವ ಭಕ್ತಿ ಆರಾಧನೆಗಳು ಪರಮಾತ್ಮನ ಕಡೆಗೆ ಇರಬೇಕು. ಆದರೆ ಬಿಜೆಪಿಯ ಹಿಂದುತ್ವ ಭಕ್ತಿ ಓಟು ಮತ್ತು ಬ್ಯಾಲೆಟ್ ಪೇಪರ್ ಮೇಲೆ ಮಾತ್ರ ಇದೆ. ಇದೀಗ ಪುತ್ತೂರಿನ ಕಾಂಗ್ರೆಸ್ಸಿಗರಿಗೆ ದೇವರು ಅವಕಾಶವನ್ನ ನೀಡಿದ್ದಾನೆ. ಬಿಜೆಪಿಯ ನಕಲಿ ಹಿಂದುತ್ವನ ಜನರಿಗೆ ನಿರಂತರ ತಿಳಿಸುವ ಕೆಲಸ ಮಾಡಬೇಕು ಎಂದರು. ಇದೇ ವೇಳೆ ಕಾಂಗ್ರೆಸ್ ಮುಖಂಡ ಕಾವು ಹೇಮನಾಥ ಶೆಟ್ಟಿ ಈ ವಿಚಾರವಾಗಿ ಮಾತನಾಡಿದ್ದಾರೆ.
ಹಾ, ಇವರ ಹಿಂದುತ್ವ ಹೇಗಿದೆ ಅಂತಂದ್ರೆ, ಈ ದೇಶದಲ್ಲಿ ಅವರಿಗೆ ಹಿಂದೂ ನೈಜ ಹಿಂದೂ ಧರ್ಮದ ವೇದ ಉಪನಿಷತ್ತು ನಮ್ಮ ಮೂಲ ಅದು. ಅದರ ನಂತರ ಬಂದಂಥ ಹಲವಾರು ಆರಾಧನಾ ಪದ್ಧತಿಗಳಿದೆ, ಬೇರೆ ಬೇರೆ ಇದೆ. ಹೋಮ ಹವನ ಮಾತ್ರ ಅಲ್ಲ, ಹೋಮ ಹವನದ ಜೊತೆಗೆ ಪೌರಾಣಿಕ ಕಾಲದಲ್ಲಿ ಬಂದ ಆಚರಣೆಗಳು, ಸಾಂಸ್ಕೃತಿಕವಾಗಿ ಬಂದಂಥ ಆಚರಣೆಗಳು, ದ್ರಾವಿಡ ಪರಂಪರೆಯಲ್ಲಿ ಬಂದಂಥ ಆಚರಣೆಗಳು. ಅವರಿಗೆ ಹಿಂದೂ ಧರ್ಮದ ವೇದಾಂತ ಆಧ್ಯಾತ್ಮದ ಬಗ್ಗೆಯೂ ಗೊತ್ತಿಲ್ಲ, ಆಧ್ಯಾತ್ಮವೂ ಗೊತ್ತಿಲ್ಲ, ಆರಾಧನೆಯ ಅರ್ಥವೂ ಗೊತ್ತಿಲ್ಲ. ಅವರಿಗೆ ಗೊತ್ತಿರುವುದೇನು? ಚುನಾವಣೆ ಬರುವಾಗ ಎರಡು ಹೆಣ ಬೀಳಿಸುವುದು, ಆ ನಮ್ಮ ಹಿಂದುತ್ವ, ಎಂಚ ನಮ್ಮ ಹಿಂದುತ್ವ.
ಇವತ್ತು ಏನು ಬಿಜೆಪಿ ಇವತ್ತು ಈ ಭಾಗದಲ್ಲಿ ಒಂದು ಷಡ್ಯಂತರ ರಾಜಕಾರಣವನ್ನು ನಡೆಸ್ತಾ ಇದೆ ಮತ್ತು ಆ ಬಿಜೆಪಿಯ ನಾಯಕರುಗಳು ಏನು ಇವತ್ತು ನಮ್ಮ ಶಾಸಕರು ಮತ್ತು ಆ ದೇವಸ್ಥಾನದ ವಿರುದ್ಧ ಏನೇನು ಪಿತೂರಿಗಳನ್ನು, ಏನೇನು ರೀತಿಯ ಅವ್ಯಾಚ್ಯ ಶಬ್ದಗಳಿಂದ ಬೈಯುತ್ತಾ ಇರುವ ವಿಚಾರಗಳು ಮತ್ತು ಇಲ್ಲ ಸಲ್ಲದ ಆರೋಪಗಳನ್ನು ಅಭಿವೃದ್ಧಿ ಮಾಡುವವರ ವಿರುದ್ಧ ಮಾಡುತ್ತಿರುವುದರ ಬಗ್ಗೆ ಇವತ್ತು ನಾವು ದೊಡ್ಡ.